ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ.
ಸರ್, ಮಾರುತಿ ಸುಜುಕಿ ಸ್ವಿಫ್ಟ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು sir, Maruti Suzuki V X I.
V X variant.
Single owner.
ಹಾಂ.
ಹದಿನಾಲ್ಕು ಮಾಡಲು.
Okay.
A C, power steering, power window.
ಹಾಂ.
ಇದು ಇದು ಸೆಂಟ್ರಲ್ ಲಾಕು ಮತ್ತು ಸಿಸ್ಟಮ್ ಇದೆ, ಟಚ್ ಸ್ಕ್ರೀನ್ ಸಿಸ್ಟಮ್ ಇದೆ.
ಓಕೆ.
ರಿವರ್ಸ್ ಕ್ಯಾಮ್ರಾ ಇದೆ.
ಓಕೆ.
ಸಿಂಗಲ್ ಓನರ್ ಗಾಡಿ ಸರ್.
ಸಿಂಗಲ್ ಓನರಾ?
ಹ್ಞೂ, ಎಪ್ಪತ್ತೈದು ಸಾವಿರ ರನ್ನಿಂಗ್ ಆಗಿದೆ.
ಹ್ಞೂ.
ಚೆನ್ನಾಗಿದೆ ಸರ್.
ಓಕೆ, ಟಚ್ ಸ್ಕ್ರೀನ್ ಬರುತ್ತಾ ಗಾಡಿ ಇದಕ್ಕೆ?
ಕಂಡೀಷನ್. ಟಚ್ ಸ್ಕ್ರೀನ್ ಬರೋಲ್ಲ.
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿರೋದು.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿದ್ದೀರಾ?
ಹೌದು.
ಇವಾಗ ನಾಲ್ಕು ಡೋರ್ ಪವರ್ ವಿಂಡೋ ಇದೆಯಾ ಸರ್ ಇದಕ್ಕೆ?
ಹೌದು, ನಾಲ್ಕು ಡೋರ್ ಪವರ್ ವಿಂಡೋ.
ಮತ್ತು ಪವರ್ ರಿವರ್ಸು ಮನೆಗೆ ಇದೆಯಾ? ಪವರ್ ಕ್ಯಾಮ್ರಾ ಇದು ರಿವರ್ಸ್ ಕ್ಯಾಮ್ರಾ ಇದೆಯಾ?
ಹ್ಞೂ, ರಿವರ್ಸ್ ಕ್ಯಾಮ್ರಾ ಇದೆ.
ಓಕೆ, ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದೆಯಾ?
ಚೆನ್ನಾಗಿದೆ ಸರ್ ಎಲ್ಲ.
ಓಕೆ, ಇವಾಗ power window, power steering, A C ಎಲ್ಲ ವರ್ಕಲ್ಲಿ ಇದೆಯಾ ಸರ್ ಇವಾಗ ಪ್ರೆಸೆಂಟು?
ಓ, ವರ್ಕಿಂಗ್ ಕಂಡೀಷನಲ್ಲಿದೆ ಎಲ್ಲ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, ಎಫ್ ಸಿ, ಇನ್ಸೂರೆನ್ಸು?
ಹ್ಞೂ, ಎಫ್ ಸಿ ಇನ್ನೂ ಸುಮಾರು ವರ್ಷ ಇದೆ, ಇಪ್ಪತ್ತೊಂಬತ್ತರವರೆಗೂ ಇದೆ.
ಓಕೆ, ಇನ್ಸೂರೆನ್ಸ್ ಎಲ್ಲ ಸರ್?
ಹದಿನಾಲ್ಕು ಮಾಡಲ್ವಾ?
ಹೌದು.
ಇನ್ಸೂರೆನ್ಸು ಸೆಪ್ಟೆಂಬರ್ವರೆಗೂ ಇದೆ, ಫಸ್ಟ್ ಪಾರ್ಟಿ.
ಹ್ಞೂ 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 ಓಕೆ, ಮತ್ತು ಗಾಡಿ ಇಂಜನ್ ಕಂಡೀಷನು, ಬಾಡಿ ಕಂಡೀಷನ್ ಯಾವ ಥರ ಇದೆ ಸರ್?
ಎಲ್ಲ ಚೆನ್ನಾಗಿದೆ ಸರ್ ಗಾಡಿ.
ಓಕೆ.
ಏನಿಲ್ಲ, ಇವಾಗ ತಗೊಂಡು ಅವ್ರು ಪೆಟ್ರೋಲ್ ಹಾಕೊಂಡು ಓಡಿಸೋದು ಅಷ್ಟೇ.
Okay, accident, repaint, dent, scratches ಈ ಥರ ಟಿಂಕ್ರಿಂಗ್ ಕೆಲಸ ಏನೂ ಇಲ್ಲ ಗಾಡಿಗೆ?
ಏನು ಏನಿಲ್ಲ. ಚೆನ್ನಾಗಿದೆ ಗಾಡಿ. ಟೈರ್ ಕಂಡೀಷನು ಚೆನ್ನಾಗಿದೆ.
ಓಕೆ.
ಟೈರ್ ಫ್ರಂಟ್ ಎರಡು ಫ್ರೆಶ್ ಇದಾವೆ.
ಹ್ಞೂ.
ಬ್ಯಾಕ್ ಒಂದು ಫಾರ್ಟಿ ಪರ್ಸೆಂಟ್ ಇದೆ.
ಓಕೆ, ಮತ್ತು ನೀವು ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀರಾ?
ಏನು ಮಾಡಿಲ್ಲ ಸರ್.
ಓಕೆ, ಏನು ಹೇಳತ್ತೀರಿ ಸರ್ ಇದಕ್ಕೆ ರೇಟ್ ಇವಾಗ ನೀವು?
ಇದು ನಾವೇನು ಜಾಸ್ತಿ ಹೇಳ್ತಾ ಇಲ್ಲ ಸರ್, ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀವಿ.
ಹ್ಞೂ. ಹ್ಞೂ.
ಬಂದರೆ ಸ್ವಲ್ಪ ನೆಗೋಸಿಯೇಷನ್ ಮಾಡಿ ಕೊಡ್ತೀವಿ.
ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ.
ಹದಿನಾಲ್ಕು ಮಾಡಲು, ಸಿಂಗಲ್ ಓನರು, ಎಪ್ಪತ್ತೈದು ಸಾವಿರ ಓಡಿದೆ ಅಂದ್ರೆ?
ಹೌದು ಹೌದು.
ಓಕೆ, ಹೆಚ್ಚು ಕಡಿಮೆ ಅಂದ್ರೆ ಏನು ಮಾಡಿಕೊಡ್ತೀರಿ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ?
ಒಂದೇ ರೇಟು ಸರ್, ನಾಲ್ಕೂವರೆ.
ನಾಲ್ಕೂವರೆ, ನಾಲ್ಕು ಲಕ್ಷದ ಐವತ್ತು ಸಾವಿರ ಕೊಡ್ತೀರಾ?
ಫೈನಲ್. ಹಾಂ. ನಾಲ್ಕು ಲಕ್ಷದ ಐವತ್ತು ಸಾವಿರ.
ಓಕೆ, ಬಂದರೆ ಇನ್ನೂ ಅಲ್ಪ ಸ್ವಲ್ಪನೂ ಹೆಚ್ಚು ಕಡಿಮೆ ಆಗಲ್ವಾ ಅಲ್ಲಿ?
ಇಲ್ಲ ಇಲ್ಲ, ಇನ್ನು ಅದ್ರಲ್ಲಿ ಆಗಲ್ಲ.
ಹ್ಞೂ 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 ಓಕೆ.
ಅದಕ್ಕೆ ಒಂದೇ ಸಲ ರೇಟ್ ಡೌನ್ ಮಾಡಿಬಿಟ್ಟೆ ಇಪ್ಪತ್ತೈದು ಸಾವಿರ.
ಓಕೆ, ಇವಾಗ ಶೋರೂಮ್ ಹಿಸ್ಟ್ರಿ ಸಿಗುತ್ತಾ ಗಾಡಿ ಹಾಗೆ ಇದು?
ಇವಾಗ ಆ ಮಾಡಲ್ ಬರ್ತಾ ಇಲ್ವಲ್ಲ, ಈಗ ನ್ಯೂ ಮಾಡಲ್ ಬರ್ತಾ ಇರೋದು.
ಓಕೆ ಸರ್, ಅದು ಕರೆಕ್ಟ್. ಇವಾಗ ಗಾಡಿ ನಿಮ್ಮದು ಗಾಡಿ ಎಲ್ಲ ಶೋರೂಮ್ ಸರ್ವಿಸ್ ಏನಾ?
ಇದಕ್ಕೆ ಜಾಸ್ತಿ ಲೈಕ್ ಮಾಡೋದು ಎಲ್ಲರೂ. ಹೌದು ಹೌದು.
ಓಕೆ ಸರ್, ತಮ್ಮ ಲೊಕೇಶನ್ನು?
ಹಾಸನ್ನು ತಣ್ಣೀರಳ ಸರ್.
ಓಕೆ, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹ್ಞೂ, ತಣ್ಣೀರಳದಲ್ಲಿ ವಿಜಯನಗರ.
ಹಾಂ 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 ಓಕೆ.
ನೀವು ಅಲ್ಲಿ ತಣ್ಣೀರಳಕ್ಕೆ ಬಂದರೆ ನಾವು ಗಾಡಿ ತೋರಿಸ್ತೀವಿ.
ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ ನಮ್ಮ ಯೂಟ್ಯೂಬ್ ಚಾನಲ್ಗೆ.
ತೋರಿಸ್ತೀವಿ.
ನೋಡಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ, ಓಕೆನಾ?
ಆಯ್ತು ಆಯಿತು, ಓಕೆ.
ಇದೇ ಥರ ನಿಮ್ಮ ಕಾಂಟ್ಯಾಕ್ಟ್ ನಂಬರು?
ಹೌದು ಹೌದು, ಇದೆ number.
Okay, thank you sir, update ಮಾಡ್ತೀನಿ.
ಆಯ್ತು.